ಇವತ್ತು ನಾವು ಒಂಬತ್ತನೇ ತರಗತಿಯ ಹಾಕಿ ವಿಷಯದ ಬಗ್ಗೆ ಕೆಲವು ಚಟುವಟಿಕೆಗಳನ್ನು ಮಾಡುವ. ನಾನು ಹೇಳ್ಕೊಟ್ಟಂಥ ವಿಷಯದ ಬಗ್ಗೆ ಆ ಮಕ್ಕಳೇ ಬಂದು ಖುದ್ದಾಗಿ ಇಲ್ಲಿ ಆ ಹಾಕಿ ಆಟದ ಬಗ್ಗೆ ತಮಗೆ ಗೊತ್ತಿರುವಂತಹ ಮಾಹಿತಿಯನ್ನು ನಿಮ್ಮ ಹತ್ರ ಹಂಚ್ಕೊತಾರೆ. ನಿಮಗೇನಾದ್ರು ಡೌಟ್ ಇದ್ದರೆ ಆ ಮಕ್ಕಳಲ್ಲಿ ಕೇಳ್ಕೊಂಡು ಪರಿಹಾರ ಹುಡ್ಕೊಳ್ಳೋಣ.
ಆಟಗಾರರಲ್ಲಿ ಇರಬೇಕಾದ ಅವಶ್ಯಕ ಗುಣಲಕ್ಷಣಗಳ ಬಗ್ಗೆ ನಾವೀಗ ತಿಳ್ಕೊಳ್ಳೋಣ. ಮೊದಲನೇದಾಗಿ ಹಾಕಿ ಮೈದಾನ ಹಾಕಿ ಮೈದಾನದುದ್ದಕ್ಕೂ ಹಲವು ಬಾರಿ ಓಡಾಡ್ ಹಾಕಿ ಸ್ಟಿಕ್ಕನ್ನು ತಗೊಂಡು ಆಟ ಆಡ್ಬೇಕು. ಹಲವಾರು ಬಾರಿ ಹಲವಾರು ಬಾರಿ ಓಡಾಡ್ಬೇಕಾಗ್ತೈತಿ. ಅವಾಗ ಆಟಗಾರರಿಗೆ ಫಸ್ಟ್ ಮೊದಲನೇದಾಗಿ ಕಷ್ಟ ಸಹಿ ಕಷ್ಟ ಸಹಿಷ್ಣುತೆ ಅನ್ ಇರ್ಬೇಕು. ಅಂದ್ರೆ ಅವರು ಹಲವಾರು ಬಾರಿ ಓಡಾಡೋದು ಅದೆಲ್ಲ ಮಾಡ್ತಾರಲ್ಲ, ಅವಾಗ ಅವರಿಗೆ ದಣಿವಾಕತಿ. ಅಂದ್ರೆ ಅದನ್ನ ಅದೆಲ್ಲಾನು ತಡ್ಕೊಂಡು ಕಷ್ಟನ ಸಹಿಸ್ ಕಷ್ಟ ಅವರಲ್ಲಿರೋ ಕಷ್ಟನ ಸಹಿಸ್ಕೋಬೇಕು. ಎರಡನೇದಾಗಿ ಎದುರಾಳಿಗಳ ಚಲನಗಳಿಗೆ ಅನುಗುಣವಾಗಿ ಚೆಂಡನ್ನು ಚೆಂಡನ್ನು ಚೆಂಡಿನ ಜೊ ಚೆಂಡಿನ ಜೊತೆಗೆ ದಿಕ್ಕು ಬದಲಾಯಿಸುವ ಅವಶ್ಯಕತೆ ಇರುವು ಇರುವುದರಿಂದ ಚಪಲತೆ ಅವಶ್ಯಕವಾಗಿರ್ತೈತಿ. ಎದುರಾಳಿಗಳು ಎದುರಾಳಿಗಳ ಚಲನ ಚಲನ ಚಲನಕ್ಕೆ ಅನುಗುಣವಾಗಿ ಚೆಂಡಿನ ದಿಕ್ಕನ್ನು ಬದಲಾಯಿಸ್ಬೇಕಾಗ್ತೈತಿ. ಕಟ್ ಮಾಡಿ ಕಟ್ ಮಾಡಿ. ಎದುರಾಳಿಗಳು ಚ ಎದುರಾಳಿಗಳು ಚಂಡ ಎದುರಾಳಿಗಳು ಚೆಂಡನ್ನ ವೇಗವಾಗಿ ಚೆಂಡನ್ನ ತರ್ತಾರೆ. ಅವಾಗ ಅವರಿಗಿಂತನೂ ವೇಗವಾಗಿ ನಾವು ಚೆಂಡನ್ನ ಪಾಸ್ ಮಾಡೋ ಅಂತ ಚಪಲತೆ ಇರ್ಬ ನಮ್ಮಲ್ಲಿ ಇರ್ಬೇಕಾಗ್ತೈತಿ.
ಹಾಂ.
ಚೆಂಡನ್ನು ನಿಯಂತ್ರಣದಲ್ಲಿ ಇಟ್ಟುಕೊಳ್ಳಲು ಹೆಚ್ಚಿನ ಸಾಮರ್ಥ್ಯದ ಕಣ್ಣು, ಕೈ ಹಾಗೂ ಕಾಲುಗಳ ಸಂಯೋಜನೆ ಅವಶ್ಯಕತೆ ಆಗಿರ್ತೈತಿ. ಅಂದ್ರೆ ನಾವು ಚೆಂಡನ್ನು ನಿಯಂತ್ರಣಕ್ಕೆ ತೆಗೆದುಕೊಳ್ಬೇಕು. ಅಂದ್ರೆ ಕಣ್ಣು, ಕೈ ಮತ್ತು ಕಾಲುಗಳ ಸಂಯೋಜನೆ ಇವೆಲ್ಲ ಅವಶ್ಯಕತೆ ಆಗಿರ್ತೈತಿ. ನಾಲ್ಕನೇ ಪಾಯಿಂಟ್ ಅಂದ್ರೆ ನಾಲ್ಕನೇ ಚೆಂಡನ್ನು ಸಮರ್ಪಕವಾಗಿ ಪಾಸ್ ನೀಡಲು, ಗೋಲುಗಳನ್ನು ಗಳಿಸಲು ನಿಖರತೆ ಇರಬೇಕು. ನಮ್ಮಲ್ಲಿ ನಾವು ಈಗ ನಾವು ಆಟ ಆಡ್ತಿದೀವಿ ಅಂದ್ರೆ ಅದು ನಾವು ಚೆಂಡನ್ನ ಪಾಸ್ ನೀಡಬೇಕಾದ್ರೆ ಮತ್ತು ಗೋಲ್ನ ಗಳಿಸ್ಬೇಕಂದ್ರೆ ಈಗ ಈಗ ಚೆಂಡನ್ನು ನಿಖರವಾಗಿ ಆ ಗೋಲಿಗೆ ಹಾಕ್ಬೇಕನ್ನೋ ನಿಖರತೆ ನಮ್ಮಲ್ಲಿ ಇರಬೇಕು. ಐದನೇ ಗುಣಲಕ್ಷಣವನ್ನು ಹೇಳ್ಬೇಕಂದ್ರೆ ಆಟಗಾರನು ಸಹ ಆಟಗಾರರಿಂದ ಚೆಂಡನ್ನು ಪಡೆಯಲು ಮತ್ತು ಎದುರಾಳಿಗೆ ವಂಚಿಸಿ ಕ್ಷಣಾರ್ಧದಲ್ಲಿ ಚೆಂಡನ್ನು ಪಾಸ್ ನೀಡುವ ಅಥವಾ ಎದುರಾಳಿಗೆ ಚೆಂಡನ್ನು ಕಳುಹಿಸುವ ಎದುರಾಳಿಗಳಿಂದ ಚೆಂಡನ್ನು ಕಸಿದುಕೊಳ್ಳುವ ವೇಗದ ಅವಶ್ಯಕತೆ ಇರ್ತೈತಿ. ಅಂದ್ರೆ ನಾವು ಆಪೋಸಿಟ್ ಟೀಮ್ ಒಳಗ ನಾವು ಬಾಲನ್ನು ಪಾಸ್ ಮಾಡಿ ಬಾಲನ್ನು ತಗೊಂಡು ಆಡ್ತಾ ಇರ್ತಾರೆ. ಅವಾಗ ನಾವು ಅವ್ರಿ ಅವ್ರಿಗಿಂತನೂ ವೇಗವಾಗಿ ಕ್ಷಣಾರ್ಧದಲ್ಲಿ ಬಾಲನ್ನು ಕಸಿದುಕೊಂಡು ಅವ್ರಿಗಿಂತನೂ ವೇಗವಾಗಿ ಬಾಲನ್ನು ಪಾಸ್ ಮಾಡೋ ನಿಖರತೆ ನಮ್ಮಲ್ಲಿರಬೇಕು. ಮತ್ತು ಎದುರಾಳಿಗಳಿಗೆ ವಂಚಿಸಿ ನಾವು ಬಾಲ್ ಕಸಿದುಕೊಳ್ಳುವ ಒಂದು ಕೌಶಲ್ಯ ಇರಬೇಕು. ನೆಕ್ಸ್ಟ್ ಪಾಯಿಂಟ್, ಹಾಕಿ ಸ್ಟಿಕ್ಕನ್ನು ಚಾಚಿ ಚೆಂಡನ್ನು ತಡೆಯುವ ಸಂದರ್ಭದಲ್ಲಿ ಮತ್ತು ಯಾವುದೇ ನೈಪುಣ್ಯತೆಯ ನೈಪುಣ್ಯತೆಯನ್ನು ಪರಿಣಾಮಕವಾಗಿ ನಿರ್ವಹಿಸುವ ಮೈಮಡಿತ ಇರಬೇಕು. ಮೈಮಡಿತ ಅಂದ್ರೆ ನಾವೀಗ ಬಾಲನ್ನು ತೆಗೆದುಕೋಬೇಕಂದ್ರೆ ಬಾಗಿ ಅಥವಾ ಕುಂತು ಬಾಲನ್ನು ಕಸಿದುಕೊಳ್ಳುವ ಒಂದು ನಿಪುಣತೆ, ನೈಪುಣ್ಯತೆ ನೈಪುಣ್ಯತೆ ಅಥವಾ ಮೈಮಡಿತ ನಮ್ಮಲ್ಲಿ ಇರಬೇಕು. ಆಡ್ಬೇಕಂದ್ರೆ ಮೊದಲು ಇರಬೇಕಾಗಿದ್ದ ವೇಗ. ವೇಗ ಇಲ್ಲ ಅಂದ್ರೆ ಈ ಆಟ ಆಡೋಕ್ಕಾಗಲ್ಲ. ಆಟಗಾರನಿಗೆ ಉತ್ತಮ ಉತ್ತಮವಾದ ವೇಗ ಇರಬೇಕು ಅಂದ್ರೆ ಈ ಆಟನ ಆಡಲಿಕ್ಕೆ ಸಾಧ್ಯವಾಗ್ತದೆ. ನಾನು ಇಷ್ಟೋ ತನಕ ಹೇಳಿದ್ದು ಈ ಹಾಕಿ ಆಟದ ಗುಣಲಕ್ಷಣಗಳನ್ನು. ಇಷ್ಟೋ ತನಕ ಹೇಳಿದ್ದು ಹಾಕಿ ಆಟಗಾರರಲ್ಲಿ ಆಟಗಾರರಲ್ಲಿ ಇರಬೇಕಾದ ಗುಣಲಕ್ಷಣಗಳನ್ನು ಹೇಳ್ತಾ ಇದ್ ಹೇಳಿದ್ದು. ಧನ್ಯವಾದಗಳು.
ಎಲ್ಲರಿಗೂ ನಮಸ್ತೆ. ಈಗ ನಾವು ಹಾಕಿ ಆಟಗಾರರ ಗುಣಲಕ್ಷಣಗಳನ್ನು ತಿಳ್ಕೊಂಡ್ವಿ. ಈ ಹಾಕಿ ಆಟಗಾರರ ಗುಣಲಕ್ಷಣಗಳಾಗಿದ್ದ ಹಾಕಿಗಳಲ್ಲಿ ಹಾಕಿ ಆಟಗಳಲ್ಲಿ ಎಷ್ಟು ಪಂದ್ಯಾವಳಿಗಳದಾವ ಅನ್ನೋದು ಈಗ ನಾ ಈಗ ನಾವು ತಿಳ್ಕೊಳ್ಳೋಣ. ಹಾಕಿ ಪಂದ್ಯಾವಳಿಗಳು ಒಟ್ಟು ಆರು ಹಾಕಿ ಪಂದ್ಯಾವಳಿಗಳದಾವು. ಅದ್ರೊಳಗೆ ನಾವೀಗ ಒಂದೇ ತಿಳ್ಕೊಳ್ಳೋಣ, ಹಾಕಿ ವಿಶ್ವಕಪ್. ಹಾಕಿ ವಿಶ್ವಕಪ್ ಹತ್ತೊಂಬತ್ತು ನೂರ ಎಂಟರಲ್ಲಿ ಹಾಕಿ ವಿಶ್ವಕಪ್ ಪಂದ್ಯಾವಳಿಯು ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ಪ್ರಾರಂಭಗೊಂಡಿತು. ಇದು ಅಂತಾರಾಷ್ಟ್ರೀಯ ಹಾಕಿ ಒಕ್ಕೂಟವು ಎಫ್ ಐ ಎಚ್ ಆಯೋಜಿಸಲಾಯಿತು. ಎಫ್ ಐ ಎಚ್ ಅಂದ್ರೆ Federation of India Hockey
International
Federation Federation India Hockey International Federation of
international Federation of International Hockey.
Federation of International Hockey. Hockey ವಿಶ್ವಕಪ್ ಅನ್ನ ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ಪ್ರಾರಂಭಗೊಂಡಿತು. ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ಪ್ರಾರಂಭಗೊಂಡಿತು. ಹಾಕಿಯಲ್ಲಿ ಇದು ವಿಶ್ವದ ಪಂದ್ಯಾವಳಿಯಾಗಿದ್ದು, ಎರಡನೇ ಒಲಿಂಪಿಕ್ನಲ್ಲಿ ಮಧ್ಯದಲ್ಲಿ ನಾಲ್ಕನೇ ವರ್ಷಕ್ಕೊಮ್ಮೆ ವಿಶ್ವಕಪ್ ಹಾಕಿಯನ್ನು ನಡೆಸಲಾಯಿತು. ಅಂದ್ರೆ ಈ ಹಾಕಿ ಒಲಿಂಪಿಕ್ ಅನ್ನ ಎರಡು ವರ್ಷ ಎರಡು ಒಲಿಂಪಿಕ್ನಲ್ಲಿ ಮಧ್ಯದಲ್ಲಿ ನಾಲ್ಕು ವರ್ಷಕ್ಕೊಮ್ಮೆ ಈ ವಿಶ್ವ ಹಾಕಿ ವಿಶ್ವಕಪ್ ಅನ್ನ ನಾಲ್ಕು ವರ್ಷಕ್ಕೊಮ್ಮೆ ನಡೆಸ್ತಾರ. ನೆಕ್ಸ್ಟ್ ಒಲಿಂಪಿಕ್ ಹತ್ತೊಂಬತ್ತು ನೂರ ಎಂಟರಲ್ಲಿ ಲಂಡನ್ನ ಒಲಿಂಪಿಕ್ನಲ್ಲಿ ಪುರುಷರ ಹಾಕಿ ಪಂದ್ಯಾಟವು ಪರಿಚಯಿಸ ಪರಿಚಯಿಸಲ ಪರಿಚಯಿಸ ಪರಿಚಯಿಸಲಾಯಿತು. ಹತ್ತೊಂಬತ್ತು ಹತ್ತೊಂಬತ್ತು ನೂರ ಎಂಟರಲ್ಲಿ ಲಂಡನ್ನ ಒಲಿಂಪಿಕ್ನಲ್ಲಿ ಹದಿನೆಂಟು ಹತ್ತೊಂಬತ್ತು ನೂರ ಎಂಟರಲ್ಲಿ ಲಂಡನ್ ಒಲಿಂಪಿಕ್ನಲ್ಲಿ ಪುರುಷರ ಹಾಕಿ ಪಂದ್ಯಾಟವನ್ನು ಪ್ರಾರಂಭಿಸಿದರು. ಆದ ಅದರಿಂದ ನೆಕ್ಸ್ಟ್ ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಮ್ಯಾಕ್ಸೋದ ಒಲಿಂಪಿಕ್ನಲ್ಲಿ ಮೊದಲನೇ ಬಾರಿಗೆ ಮಹಿಳೆಯರ ಹಾಕಿ ಪಂದ್ಯ ಪಂದ್ಯಾಟವನ್ನು ಪರಿಚಯಿಸಲಾಯಿತು. ಈ ಹತ್ತೊಂಬತ್ತು ನೂರ ಎಂಟರೊಳಗ ಲಂಡನ್ ಒಲಿಂಪಿಕ್ನಲ್ಲಿ ಪುರುಷರ ಹಾಕಿ ಪಂದ್ಯಾಟವನ್ನು ಪ್ರಾರಂಭಿಸಿದ. ಆದ ನಂತರ ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಮ್ಯಾಕ್ಸೋದ ಒಲಿಂಪಿಕ್ನಲ್ಲಿ ಮೊದಲನೇ ಬಾರಿಗೆ ಮಹಿಳೆಯರು ಹಾಕಿ ಪಂದ್ಯಾಟವನ್ನು ಆಡಿದರು. ಅದ ನಂತರ ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ಮ್ಯಾಂಟ್ರೆ ಮ್ಯಾಂಟ್ರಿನಿ ಮ್ಯಾಂಟ್ರಿನಿಯಲ್ ಒಲಿಂಪಿಕ್ಸ್ನಲ್ಲಿ ಕೃತಕ ಅಂಶಗಳಾದ ಹಾಕಿ ಪಂದ್ಯಾಟವನ್ನು ಮೊದಲ ಬಾರಿಗೆ ನಡೆಸಲಾಯಿತು. ಟ್ರೋಫಿ ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಲ್ಲಿ ಪಾಕಿಸ್ತಾನದ ಏರ್ ಚಾಂಪಿಯನ್ ಟ್ರೋಫಿ ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಲ್ಲಿ ಪಾಕಿಸ್ತಾನದ ಏರ್ ಮಾರ್ಷಲ್ ನೂರ್ ಖಾನ್ ಅವರು ಪ್ರಾರಂಭ ಪುರುಷರಿಗಾಗಿ ಚಾಂಪಿಯನ್ ಟ್ರೋಫಿಯನ್ನು ಪ್ರಾರಂಭಿಸಿದರು. ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ಮಹಿಳೆಯರ ಚಾಂಪಿಯನ್ ಟ್ರೋಫಿಯನ್ನು ಪ್ರಾರಂಭಿಸಿದರು. ಈ ಪಂದ್ಯಾಟಕ್ಕೆ ಆರು ತಂಡಗಳನ್ನು ಏರ್ ಸೇರ್ಪಡಿಸಲ ಸೇರ್ಪಡಿಸ ಸೇರ್ಪಡಿಸಲಾಯಿತು. ಅದರಲ್ಲಿ ಮೊದಲನೇ ವರ್ಷ ಏಳು ತಂಡಗಳು, ಎರಡನೇ ವರ್ಷದಲ್ಲಿ ಏಳು ತಂಡಗಳು ಮತ್ತು ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ಎಂಟು ತಂಡಗಳು ಪಾಲ್ಗೊಂಡಿದ್ದವು. ಚಾಂಪಿಯನ್ ಟ್ರೋಫಿಗೆ ಸೇರ್ next Sultan Azlan Shah Cup.
Azlan Shah.
Sultan Azlan Shah.
Sultan Azlan Shah Cup. ಇದು ಪ್ರತಿ ವರ್ಷ ಮಲೇಷಿಯಾದಲ್ಲಿ ನಡೆಯುವ ಪಂದ್ಯಾಟವಾಗಿದೆ. ಹತ್ತೊಂಬತ್ತು ನೂರ ಎಂಬತ್ಮೂರರಲ್ಲಿ ಇದು ಎರಡನೇ ಎರಡು ವರ್ಷಗಳಿಗೊಮ್ಮೆ ನಡೆಯುವ ಸ್ಪರ್ಧೆಯಾಗಿದೆ ಪ್ರಾರಂಭಗೊಂಡಿತು. ಈ ಪಂದ್ಯಾಟವು ಜನಪ್ರಿಯ ಹಾಗೂ ಅಭಿವೃದ್ಧಿ ಹೊಂದುವ ಪ್ರತಿ ವರ್ಷ ನಡೆಸಲಾಗುತ್ತದೆ. ಈ ಸ್ಪರ್ಧೆಗೆ ಮಲೇಷಿಯಾದ ಒಂಬತ್ ಒಂಬತ್ ಒಂಬತ್ತನೇ ರಾಜ ಸುಲ್ತಾನ್ ಅಲಾ ಶಾರವರ ಹಾಕಿ ಪ್ರಿಯರಾಗಿದ್ದರು. ಅವರ ಹೆಸರಿನಲ್ಲೇ ಇಡಲಾಗಿದೆ ಸುಲ್ತಾನ್ ಅಲಾ. ಒಟ್ಟು ಅಂತಾರಾಷ್ಟ್ರೀಯ ಪಂದ್ಯಾವಳಿಗಳನ್ನು ಹೆಸರಿಸಿ. ಎಷ್ಟದಾವ?
ಹಾಕಿ ವಿಶ್ವಕಪ್, ಒಲಿಂಪಿಕ್ಸ್.
ಒಟ್ಟು ಎಷ್ಟದಾವ ಅಷ್ಟೇ ಹೇಳ. ಅವು ಯಾವವು ಅಂತ ಹೇಳಿ.
ಆರು.
ಅವು ಯಾವವು?
ಹಾಕಿ ವಿಶ್ವಕಪ್, Olympics, Champions Trophy, Sultan Azlan Shah Cup, Asian ಕ್ರೀಡಾಕೂಟ, ಕಿರಿಯರ ಹಾಕಿ ವಿಶ್ವಕಪ್.
ಹಾಕಿ ವಿಶ್ವಕಪ್, Olympics, champion trophy.
ಹಾಕಿ ವಿಶ್ವಕಪ್ ಪಂದ್ಯಾಟವನ್ನು ಯಾವಾಗ ಪ್ರಾರಂಭಿಸ್ ಪ್ರಾರಂಭಿಸಿದರು ಹೇಳ.
ಹಾಂ.
ಈಗ ಹಾಕಿ ಪಂದ್ಯಾವಳಿಗಳು ನೋಡಿದ್ವಿ. ಇದಿಷ್ಟು ಹೇಳಿ ನನ್ನ ಟೀಚಿಂಗ್ ಮುಗಿಸಿದೆ. ಧನ್ಯವಾದಗಳು.
ಅದನ್ನ ಜೋರಾಗಿ.
ಎಲ್ಲರಿಗೂ ಮಧ್ಯಾಹ್ನದ ಶುಭೋದಯ. ನಾನಿವತ್ತು ಹಾಕಿ ಆಟದ ಕೌಶಲ್ಯಗಳನ್ನು ತಿಳಿಸುತ್ತಿದ್ದೇನೆ. ನೇರ ಹೊಡೆತದಲ್ಲಿ ಒಂದನೇ ಪಾಯಿಂಟ್ ಹಿಡಿತ ಅಂತ. ಇದು ಹಾಕಿ ಆಡುವ ಸ್ಟಿಕ್. ಇದು ಹಾಕಿ ಸ್ಟಿಕ್ ಅಂತ.
ಹಾಂ, ಅದಕ್ಕೇನಂತ ಕರಿತೀವಿ ಅಲ್ಲಿ? ಆ ಸ್- ಕೊಡಲಿ ಆಕಾರದಲ್ಲಿದೆಯಲ್ಲ, ಅದಕ್ಕೇನಂತ ಕರಿತೀವಿ?
ಇದಕ್ಕೆ ರೀ
ಹಾಕಿ ಸ್ಟಿಕ್ ಅಂತ.
ಆಡುವ ಹಾಕಿ ಸ್ಟಿಕ್ ಅದು ಅದು ಇಲ್ಲಿದೆ. ಅದನ್ನ ಇದನ್ನ ಹಾಕಿ ಆಟದಲ್ಲಿ ಇದನ್ನ ಇದರಿಂದ ಆಡ್ತಾರೆ.
ಹಾಂ. ಹಾಂ, ಅದು ಹೆಂಗೆ ಹೊಡಿತೀಯ? ನೇರ ಹೊಡಿತೀನ, ಹೆಂಗೆ ಹೊಡಿತೀಯ ಹೇಳು. ಸರಿಯಾಗಿ ಹಿಡ್ಕ. ಹಾಂ, ಕೈ ಎಡಗೈ.
ಈಗ ಬಾಲ ಹಿಂಗೆ ಬರ್ ಬರ್ತತೆ ಅಂದರೆ ಹಿಂಗೆ ನೇರವಾಗಿ ಹಿಂಗೆ ಹೊಡಿಬೇಕು.
ಎಸ್, ಹೆಂಗೆ ಕಾಲು?
ಈ ಈ ಸ್ಟಿಕ್ನಿಂದ ಎಡಗಾಲ.
ಹಾಂ, ಎಡಗಾಲು ಮುಂದೆ ಇಡ್ಬೇಕು, ಬಾಲ್ ನೋಡ್ತಿರ್ಬೇಕು, ಹಿಡ್ಕೊಂಡು ತಳ್ಬೇಕು.
ಈಗ ನೇರವಾಗಿ ಬಾಲ್ ಬರ್ತಿದೆ ಅಂದರೆ ಈಗ ಈ ಬ್ಯಾಟ್ನ ಹಿಡ್ಕೊಂಡು ಹಿಂಗೆ ಸ್ಟಿಕ್ಕನ್ನು ಹಿಡ್ಕೊಂಡು ನೇರವಾಗಿ ಬಾಲ್ನ ಹೊಡಿಬೇಕು.
ಹೊಡಿಬೇಕು. ಅದನ್ನ ನಾವು ನೇರ ಹೊಡೆತ ಅಂತ ಕರಿತೀವಿ, ಓಕೆ ಅಲ್ವಾ? ಸ್ಟಾರ್ಟ್ ಮಾಡು.
ಕೌಶಲ್ಯಗಳಲ್ಲಿ ಎರಡನೇ ವಿಧ ಸ್ಕೂಪ್. ಹಾಕಿ ಸ್ಟಿಕ್ನ ಹಿಂಗೆ ಹಿಡ್ಕೊಂಡು
ಈ ರೀತಿ ಅಲ್ಲ ಮಗ, ಮಗ ನಿಲ್ತೀವಿ. ನಿಲ್ಕೊಂಬಿಟ್ಟು ಬಾಲ್ ಅಬ್ಸರ್ವ್ ಮಾಡ್ತೀವಿ, ಬಾಲ್ ಎಲ್ಲಿದೆ ಅಂತ. ಕೊಡು ಬಾಲ್, ಕೊಡು ಬಾಲ್, ಕೊಡು. ಹಾಂ, ಬಾಲ್ ಇದೆಯಲ್ಲ, ಈ ಬಾಲಿನ ಸಹಾಯದಿಂದ ಅದನ್ನ ಮೇಲಕ್ಕೆ ಎತ್ತರವಾಗಿ ತೂರ್ತೀವಿ. ಗೊತ್ತಾ? ಕೊಡು ಪುಟ್ಟ. ಎತ್ತುವ ಮುಖಾಂತರ ಬಾಲನ್ನು ಪಾಸ್ ಮಾಡ್ತೀವಿ. ಹೇಳು.
ಈ ಮೂಲಕ ಬಾಲನ್ನ ಮೇಲಕ್ಕೆ ಎತ್ತುವುದನ್ನ ಸ್ಕೂಪ್ ಅಂತಾರೆ.
ಸಹಾಯದಿಂದ ಬಾಲ್ನ ಎತ್ತಬೇಕು, ಅರ್ಥಾಯ್ತಾ? ಈ ಬ್ಲೇಡ್ ಸಹಾಯದಿಂದಲೇ ಬಾಲನ್ನ ಮೇಲಕ್ಕೆ ಸಿಗದಂತೆ, ಯಾರಿಗೂ ತೊಂದರೆ ಆಗದಂತೆ ತೊಂದರೆ ಆಗದಂತೆ ಬಾಲನ್ನ ವಿರುದ್ಧ ಆಟದ ಆಟಗಾರನಿಗೆ ಸಿಗದಂತೆ ಬಾಲನ್ನ ಮೇಲಕ್ಕೆ ತೂರುವಂತ ಕೌಶಲ್ಯಕ್ಕೆ ಸ್ಕೂಪ್ ಅಂತ ಕರೀತಾರೆ. ಡಾಡ್ಜಿಂಗ್ ಅಂತ ಹೇಳಿ, ಡಾಡ್ಜಿಂಗ್ ಅಲ್ಲಿ ನಾವ್ ಹೆಂಗ್ ಮಾಡ್ತೀವಪ್ಪ ಅಂದ್ರೆ ಸ್ಕೂಪ್ ಮಾಡ್ತೀವಲ್ವಾ, ಸ್ಕೂಪ್ ಮಾಡಿದಾಗ ಏನಂತೆ, ಬಾಲು ನೇರವಾಗಿ ಸ್ಕೂಪ್ ಮಾಡಿದಾಗ ಬಾಲು ನೇರವಾಗಿ ಮೇಲ್ ಬರುತ್ತಲ್ವಾ, ಮೇಲ್ ಬಂದಂತ ಬಾಲನ್ನ ನಾವು ನಮ್ಮ ಮೈ ಮೇಲೆ ಬರುತ್ತೆ, ಆ ಮೈ ಮೇಲೆ ಬರೋಂಥ ಬಾಲನ್ನ ನಾವು ತಡಿಬೇಕು. ಅವಾಗ ಏನ್ ಮಾಡ್ತೀವಿ ಅಂದ್ರೆ ಈ ಕೌಶಲ್ಯ ಯೂಸ್ ಮಾಡ್ತೀವಿ, ಇಲ್ಲ ಈ ಕೌಶಲ್ಯ ಯೂಸ್ ಮಾಡಿಬಿಟ್ಟು ಮೇಲಿಂದ ಬಂದಂತ ಬಾಲನ್ನ ತಡಿತೀವಿ, ಡೌನ್ ಮಾಡಿ ನೆಲಕ್ಕೆ ಉಳಿಸ್ಕೊಂತೀವಿ. ಅರ್ಥಾಯ್ತಾ? ಎದೆ ಮಟ್ಟದಿಂದ ತೂರಿ ಸ್ಕೂಪ್ ಮಾಡಿ ಬಂದಂತ ಬಾಲನ್ನ ನಾವು ನಾವು ಬ್ಯಾಟನ್ನು ಅಡ್ಡ ಹಿಡಿಯುವ ಮುಖಾಂತರ ಬಂದಂತ ಬಾಲನ್ನ ನಿಧಾನವಾಗಿ ಟಚ್ ಮಾಡಿ ನೆಲಕ್ಕೆ ಬಿಡುವಂತೆ ಮಾಡ್ಕೊಂಡು ಪುನಃ ಬಾಲನ್ನ ತಗೊಂಡು ಹೋಗ್ತೀವಿ. ಇದಕ್ಕೆ ಡಾಡ್ಜಿಂಗ್ ಅಂತ ಕರೀತೀವಿ. ಓಕೆ,
ಬರೋಣ ಹುಡುಕಗಳು ಅಂದ್ರೆ ಕ್ರಿಕೆಟ್ನಾಗ ಪ್ಯಾಡ್ ಹಾಕ್ಯಂತಾರ ಕಾಲಿಗೆ, ಮತ್ತು ಕೈಯಾಗಿದೆ ಬಾಲ್ ಸ್ಕೋರ ಫೋರ್ಸ ಬಂದ ಬೌನ್ಸ್ ಆತ ಕಾಲಿನ ಮ್ಯಾಗ ಬರ್ತದ, ಅದನ್ನ ಹಾಕಿರ್ತಾರ.
ಹಾಂ,
ಮತ್ತು ಗಾರ್ಡ್ ಹಾಕೊಂಡಿರ್ತಾರ, ಮತ್ತು ಹೆಲ್ಮೆಟ್ ಬಾಲ್ ಬೌನ್ಸರ್ ಬಂದ ಹೊಡೆದು ಬಿಡ್ಬಾರ್ದು, ಹೆಲ್ಮೆಟ್ ಹಾಕೊಂಡಿರ್ತಾರ. ಆದ್ರೆ ಇದ್ರಾಗ ಹಾಕಿನ್ಯಾಗ ಆ ಟೈಪ್ನ್ಯಾಗ ಬಾಲ್ ಮ್ಯಾಗ ಬರ್ತದಂತ ಹೆಲ್ಮೆಟ್ ಹಾಕೊಂಡಿರ್ತಾರ, ಹೊಡೆದು ಬಿಡ್ಬಾರ್ದು.
ಕಟ್ ಮಾಡಿ.
ಮತ್ತು ರೀ ಬ ಪ್ಯಾಡ್ ಪ್ಯಾಡ್ ಹಾಕಿರ್ತಾರೆ, ಇಷ್ಟು ಉದ್ದ ಇಷ್ಟು ಇದು ಇಷ್ಟು ಇರ್ತದೆ ಪ್ಯಾಡ್.
ಶೂಸ್,
ಶೂಸ್ ಅದು ಇಷ್ಟು ಅಗಲ ಇರ್ತೈತಿ, ಇಷ್ಟು ದಪ್ಪ ಇರ್ತೈತಿ. ನೇರ ಮತ್ತು ಕೈ ಕವ ಕೈ ಹೆಂಗೆ ಕೈ ಕವಚ ಇರ್ತೈತಿ, ಇಷ್ಟು ಅಗಲ ಇರ್ತೈತಿ, ಇಷ್ಟು ಎದೆ ಕವಚ ಮತ್ತು ಹೆಲ್ಮೆಟು.
ಕೈ ಕವಚ, ಎದೆ ಕವಚ, ಎದೆ ಕವಚ, ಹೆಲ್ಮೆಟ್.
ಮತ್ತು ಬಲ್ಗೈ ಎಡಗೈ ಅಂಗೈ ಹಿಂಗೆ ಇರ್ತೈತಿ, ಕೈ ಹಿಂಗೆ ಸ್ಟಿಕ್ಕು ಮತ್ತು ಇದು ಕೈ ಹಿಂಗೆ.
ಹಾಂ, ತೋರ್ಸ್. ಎಸ್, ನಿಂತ್ಕೊಂಡು ಗೋಲ್ ಕೀಪರ್ ನಿಲ್ತಾನೆ.
ಗೋಲ್ ಕೀಪರ್.
ಹಾಂ,
ನಮ್ಮ ಶಾಲೆಯಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳು ಇದೀಗ ಆ, ನಿಮಗೆ ಹಾಕಿ ಆಡುವ ನಿಯಮಗಳನ್ನ ನಿಮಗೆ ತಿಳಿಸ್ಕೊಟ್ರು, ನಿಮ್ಮ ಕಡೆ ಚರ್ಚೆ ಮಾಡಿದ್ರು. ಅದೆಲ್ಲ ನಿಮ್ಗೆ ಅರ್ಥ ಆಗೈತಿ ಅರ್ಥ ಆಗೈತೆ ಅಂತ ಅನ್ಕೊಂಡು ಧನ್ಯವಾದಗಳು ಎಲ್ಲರಿಗೂ.
ಚಟುವಟಿಕೆಗಳು ಚಟುವಟಿಕೆಗಳನ್ನು ತೋರಿಸಿದ್ರು, ಚಟುವಟಿಕೆಗಳನ್ನು ಮಾಡಿ ತೋರಿಸಿದ್ರು.
ಚಟುವಟಿಕೆಗಳನ್ನ ಇತರೆ ಚಟುವಟಿಕೆಗಳನ್ನ ಸ್ಟಿಕ್ ಮುಖಾಂತರ ಚಟುವಟಿಕೆಗಳನ್ನ ತೋರಿಸಿದ್ರು. ಇದೆಲ್ಲ ನಿಮ್ಗೆ ಅರ್ಥ ಆಗೈತೆ ಅನ್ಕೊಂಡು ಎಲ್ಲರಿಗೂ ಧನ್ಯವಾದಗಳು.
ಹ್ಞೂ.